ವೀಕ್ಷಕರೇ, ಇವತ್ತು ನಮ್ಮ ಸ್ಪೆಷಲ್ ಗೆಸ್ಟ್ನಲ್ಲಿ ಆಲಿಮಾ ಮೇಡಮ್ ಅವರಿದ್ದಾರೆ. ಒಂದು ಕಡೆ ಮಾಯಮುಡಿ ಶಾಲೆಯಲ್ಲಿ ಏನು ಶತಮಾನೋತ್ಸವ ಸಂಭ್ರಮದಲ್ಲಿ ಇದ್ದಾರೆ, ಅದೇ ಶಾಲೆಯಲ್ಲಿ ಓದಿ ಇವತ್ತು ಅತ್ಯುನ್ನತ ಸ್ಥಾನಕ್ಕೆ ಇರತಕ್ಕಂಥ ಒಬ್ಬರು ವಿದ್ಯಾರ್ಥಿ, ಆ ಶಾಲೆಯಿಂದ ಬಂದವರು ಆಲಿಮಾ ಮೇಡಮ್ ಅವರು. ಈ ಒಂದು ವಿಶೇಷ ಕಾರ್ಯಕ್ರಮಕ್ಕೆ ಸ್ವಾಗತ ಮಾಡ್ತೇನೆ.
Thank you. ಸ್ವಾಗತ.
ಮೇಡಮ್, ತಾವು ಆ ಶಾಲೆಯಲ್ಲಿ ಓದಿದಿರಿ, ಇವತ್ತೊಂದು ಉತ್ತಮ ಶಿಕ್ಷಕಿಯಾಗಿ ರಾಜ್ಯದ ಬೇರೆ ಬೇರೆ ಭಾಗಕ್ಕೆ ವಿವಿಧ ಕಾರ್ಯಕ್ರಮದಲ್ಲಿ ನಿಮ್ಮನ್ನು ಅಲ್ಲಿಗೆ ತಗೊಂಡೋಗಿ ನಿಲ್ಲಿಸಿದೆ. ಆ ಶಾಲೆಯ ಮಣ್ಣಿನ ಗುಣ ಇರ್ಬೋದು, ಅಲ್ಲಿ ನಾಗರಿಕರ ಆಶೀರ್ವಾದ ಇರ್ಬೋದು, ನಿಮ್ಮ ಗುರು ಹಿರಿಯರ ಆಶೀರ್ವಾದ. ಮೇಡಮ್, ಈಗ ಶತಮಾನ ಸಂಭ್ರಮದಲ್ಲಿ ಮಾಯಮುಡಿ ಶಾಲೆ ಇದೆ, ತಾವು ಓದಿದ ಶಾಲೆ ಇದೆ, ಏನು ಅನಿಸ್ತದೆ ಮೇಡಮ್ ಈ ಥರ ಹೇಳಾಗ?
ಎಲ್ರಿಗೂ ನಾನು ಮೊದಲಿಗೆ ಅಂದರೆ ಆ ಶಾಲೆಯಲ್ಲಿ ಓದಿ ಹೊರಗಡೆ ಹೋದಂಥ ವಿದ್ಯಾರ್ಥಿಗಳಿಗೆ ಹಾಗೂ ಈಗ ಓದ್ತಾ ಇರುವಂಥ ವಿದ್ಯಾರ್ಥಿಗಳಿಗೆ, ಜೊತೆಗೆ ಆ ಶಾಲೆಯಲ್ಲಿ ಕೆಲಸ ಮಾಡಿದಂಥ ಎಲ್ಲ ಶಿಕ್ಷಕರಿಗೆ ಶತಮಾನೋತ್ಸವದ ಶುಭಾಶಯಗಳನ್ನು ಹೇಳ್ತಾ ಇದ್ದೇನೆ. ನಾನು ಆ ಶಾಲೆಯಲ್ಲಿ ಸಾವಿರದ ಒಂಬೈನೂರ ಎಂಬತ್ತೆರಡರಲ್ಲಿ ಒಂದನೇ ಕ್ಲಾಸಿಗೆ ಸೇರಿದ್ದು. ಹತ್ತು ವರ್ಷ ಅದೇ ಶಾಲೆಯಲ್ಲಿ ಓದಿದ್ದು. ಅಂದರೆ ಏಳ ಒಂದರಿಂದ ಏಳು, ನಂತರ ಎಂಟರಿಂದ ಹತ್ತು ಹೈಸ್ಕೂಲ್.
ಹೈಸ್ಕೂಲ್.
ಹೈಸ್ಕೂಲಲ್ಲಿ ಎಸ್ ಎಸ್ ಎಲ್ ಸಿಯಲ್ಲಿ ಫಸ್ಟ್ ಫಸ್ಟ್ ಕ್ಲಾಸ್ ಬಂದಂಥ ವಿದ್ಯಾರ್ಥಿನಿ ನಾನು.
ಹಾಂ,
ಈ ಶತಮಾನೋತ್ಸವದ ಸಂಭ್ರಮ ನೋಡುವಾಗ ನಮ್ಮ ಒಂದು ಬಾಲ್ಯ ಮರುಕಳಿಸಿದೆ ಅಂತ ಅನಿಸ್ತಾ ಇದೆ. ನಾವೆಲ್ಲರೂ ಸೇರ್ತಾ ಇದ್ದೇವೆ, ನಮ್ಮ ಕ್ಲಾಸಲ್ಲಿ ಓದಿದಂಥ ಫ್ರೆಂಡ್ಸ್ ಇರ್ಬೋದು, ಜೊತೆಗೆ ನಮ್ಮ ನಮಗಿಂತ ಮುಂದೆ ಓದಿದವರು, ನಮ್ಮ ಹಿಂದೆ ಓದ್ಕೊಂಡು ಬಂದವರು ಎಲ್ಲರೂ ಸಹ ನಾವು ಆ ದಿನ ಸೇರ್ತಾ ಇದ್ದೇವೆ.
ಎಲ್ಲರೂ ಮಾತಾಡಿದ್ದಾರೆ ಮೇಡಮ್ ಈಗಾಗಲೇ,
ಕ ಹೌದು, ನಾವು ಎಲ್ಲರೂ ಮೊದಲಿಂದಲೂ ಕಾಂಟ್ಯಾಕ್ಟಲ್ಲಿ ಇದ್ದೇವೆ. ನಾವು ಸೇ ವರ್ಷಕ್ಕೊಂದ್ಸರಿ ನಾವು ಸೇರ್ತೇವೆ ಎಲ್ಲಾದರೂ ಒಂದು ಕಡೆ.
ಎಲ್ಲ ಸೇರೋಣ ಅಂತ ಆಯಿತು. ಹಾಂ,
ಅದು ಈ ವರ್ಷ ಮಾಯಮುಡಿ ಶಾಲೆಯಲ್ಲಿ ಸೇರುವ ಅಂತೇಳಿ ತೀರ್ಮಾನ ಮಾಡ್ತೇವೆ.
ಶಾಲೆ ಮೇಡಮ್, ಆ ದಿನಮಾನದಲ್ಲಿ ಶಿಕ್ಷಕರು ಪಾಠ ಪ್ರವಚನಗಳು ಹೇಗಿದ್ದು ಮೇಡಮ್, ಈಗಕ್ಕೂ ಆಗಕ್ಕೂ ಲೆಕ್ಕ ಹಾಕಿದ್ರೆ?
ನಾವು ಕಂಪೇರ್ ಮಾಡಿದಾಗ ಹಿಂದಿನ ಕಾಲ ಭಾಳ ಚೆನ್ನಾಗಿತ್ತು.
ದಂಡಿಸ್ತಿದ್ರಾಗಲ್ಲ?
ದಂಡಿಸ್ತಿದ್ರು ದಂಡಿಸ್ತಿದ್ರು ಅಂತ ಹೇಳಿದರೆ ಅವರ ದಂಡನೆಯಿಂದಲೇ ನಾವಿವತ್ತು ಈ ಮಟ್ಟಕ್ಕೆ ಬಂದಿದ್ದೇವೆ.
ಹ್ಞೂ ಹ್ಞೂ
ಅಂದರೆ ಈಗ ನನಗೆ ಮೂರನೇ ಕ್ಲಾಸಲ್ಲಿ ಓದಿದಂಥ ಒಂದು ಪದ್ಯ ನೆನಪಾಗುತ್ತೆ, ಗೋವಿನ ಹಾಡು ಅಂತೇಳಿ. ಧರಣಿ ಮಂಡಲ ಮಧ್ಯದೊಳಗೆ ಆ ಒಂದು ಹಸು ತನ್ನ ಮಗುವಿನ ಹತ್ರ ಹೋಗಿ ಹುಲಿ ನನ್ನನ್ನು ಹಿಡಿಲಿಕ್ಕೆ ಬಂದಿದೆ ಅಂತ ಹೇಳಿ ಮಗುವಿಗೆ ಹೇಳಿ ಬರುವಂಥದ್ದು.
ಹ್ಞೂ ಹ್ಞೂ
ಆ ಪದ್ಯವನ್ನು ಮಾಡು ಮಾಡಿ ಮುಗಿಸುವಾಗ ಇಡೀ ತರಗತಿಯಲ್ಲಿರುವ ಮಕ್ಕಳೆಲ್ಲ ಕಣ್ಣೀರು ಹಾಕಿದ್ರು.
ಹ್ಞೂ ಹ್ಞೂ
ಜೊತೆಗೆ ಮಾಸ್ಟ್ರದು ಏಟಿಂದಾಗಿ ನಾವು ಇವತ್ತಿಗೂ ಕನ್ಸಲ್ಲಿ ಕೇಳಿದ್ರು ಇಡೀ ಪದ್ಯನ ಹೇಳ್ಬಿಡ್ತೇವೆ.
ಹ್ಞೂ ಹಾಂ
ಅಷ್ಟು ಚೆನ್ನಾಗಿತ್ತು ಕಲಿಕೆ.
ಹಾಂ
ಗಣಿತ ಆಗಲಿ, ಇಂಗ್ಲೀಷ್ ಆಗಲಿ. ಆಗ ಇಂಗ್ಲೀಷ್ ಮೀಡಿಯಮ್ ಅಂತ ಅಷ್ಟು ಇರಲಿಲ್ಲ, ಕನ್ನಡದಲ್ಲೇ ಎಲ್ಲರೂ ಎಲ್ಲ ವರ್ಗದ ಮಕ್ಕಳು ಕನ್ನಡದಲ್ಲೇ ಓದ್ತಾಯಿದ್ರು.
ಇರಲಿಲ್ಲ.
ಆದರೂ ನಾವು ಇಂಗ್ಲೀಷನ್ನು ಚೆನ್ನಾಗಿ ಮಾತಾಡ್ತೀವಿ ಅಂತ ಹೇಳಿದರೆ ಆಗಿನ ಗುರುಗಳು ಕಲಿಸಿದಂಥ ಕಲಿಕೆನೇ ಕಾರಣ.
ಮೇಡಮ್, ಇವತ್ತು ತಾವು ಅಲ್ಲಿ ಒಂದು ಶಾಲಾ ವಿದ್ಯಾರ್ಥಿಯಾಗಿ ಇವತ್ತೊಂದು ಶಿಕ್ಷಣದಲ್ಲಿ ಉನ್ನತ ಸ್ಥಾನಕ್ಕೆ ಹೋಗಿ ಅದ್ರ ಜೊತೆಗೆ ಬೇರೆ ಬೇರೆ ಕಡೆಗೆ ಹೋಗಿದ್ರಿ, ಎಲ್ಲೆಲ್ಲಿ ಹೋಗಿದ್ರಿ ಮೇಡಮು ಮತ್ತು ಯಾವ ರೀತಿ ಇವತ್ತು ನಿಮಗೆ ಆ ಮಟ್ಟಕ್ಕೆ ತಗೊಂಡೋಗಿ ನಿಮ್ಮ ಶ್ರಮ ಆಯಿತು ಅಂತೇಳಿ?
ನಾನು ಪ್ರಾಥಮಿಕ ಶಾಲೆಯಲ್ಲಿ ಓದುವಾಗಲೇ ರಾಜ್ಯ ಮಟ್ಟದ ಬಾಲ್ ಬ್ಯಾಡ್ಮಿಂಟನ್ ಆಟಗಾರ್ತಿ. ಆಗ ನನಗೆ ಅಪ್ಪಯ್ಯ ಮಾಸ್ಟ್ರು ಅಂತ ಒಬ್ಬರು ಇದ್ದರು, ಅವರು ಫಸ್ಟ್ ಬ್ಯಾಡ್ಮಿಂಟನ್ ಕಲಿಸಿದವರು. ಜೊತೆಗೆ ನನ್ನ ಮನೆ ಪಕ್ಕದಲ್ಲೇ ಸುಬೆ ಮಾಸ್ಟ್ರು ಮತ್ತು ನಂಜಮ್ಮ ಟೀಚರ್ ಅಂತ ಇದ್ದರು. ನಂಜಮ್ಮ ಟೀಚರ್ ನನಗೆ ಅಕ್ಷರ ಕಲಿಸಿದ ಮೊದಲ ಗುರು ಅವರು. ಕ್ಲಾಸ್ ಆದಮೇಲೆ ಅವ್ರ ಮನೆಗೆ ಹೋಗಿ ನಾನು ಬಾಲ್ ಬ್ಯಾಡ್ಮಿಂಟನ್ ಆಟ ಆಡ್ತಾಯಿದ್ದೆ. ಹಾಗೆ ನಾನು ಅಲ್ಲೇ ಪ್ರಾಥಮಿಕ ಶಾಲೆಯಲ್ಲೇ ರಾಜ್ಯ ಮಟ್ಟದವರೆಗೆ ಹೋಗಿದ್ದೆ. ಪ್ರೌಢಶಾಲೆ ಕಳೆದು ಕಾಲೇಜಿಗೆ ಬರುವಾಗ ಪ್ರೌಢಶಾಲೆಯಲ್ಲಿ ಪ್ರೌಢಶಾಲೆ ಮುಗಿಸಿ ಹೋಗುವಾಗ ನಮ್ಮ ಪಿ ಇ ಟೀಚರ್ ಒಬ್ಬರು ಗಂಗಾಧರಪ್ಪ ಸರ್ ಅಂತ ಇದ್ದರು. ಅವರು ನನಗೆ ಎಲ್ಲರೂ ನೀನು ಚೆನ್ನಾಗಿ ಓದ್ಬಾ, ಮುಂದೆ ಬಾ ಅಂತೆಲ್ಲ ಹೇಳಿದರೆ, ಅವ್ರು ಮಾತ್ರ ನನಗೆ ನೆಕ್ಸ್ಟ್ ನೀನು ಬರುವಾಗ ಯೂನಿವರ್ಸಿಟಿ ಕೋಟನ್ನು ಹಾಕ್ಕೊಂಡು ಬರಬೇಕು ಅಂತ ಒಂದು ಮಾತನ್ನು ಹೇಳಿದರು. ಅಂದರೆ ಪ್ರೋತ್ಸಾಹ ಅದು. ನನ್ನ ಮನಸ್ಸಲ್ಲಿ ಏನಿತ್ತು ಅಂತೇಳಿದರೆ, ನೆಕ್ಸ್ಟು ಆ ಸರ್ ಮುಂದೆ ಹೋಗುವಾಗ ನಾನು ಯೂನಿವರ್ಸಿಟಿ ಕೋಟ್ ಹಾಕ್ಕೊಂಡೇ ಹೋಗಬೇಕು ಅಂತೇಳಿ ಅದೊಂದು ಅವರು ಕೊಟ್ಟ ಪ್ರೋತ್ಸಾಹ, ಜೊತೆಗೆ ನನ್ನ ಮನಸ್ಸಿನಲ್ಲಿದ್ದಂತಹ ಒಂದು ಚಾಲೆಂಜ್ ಅಂತ ಹೇಳ್ಬೋದು. ಅದನ್ನು ನಾನು ಪ್ರಾಕ್ಟೀಸ್ ಮಾಡ್ತಾ ಇದ್ದೆ. ಕಾಲೇಜಿಗೆ ಹೋದ ನಂತರ ಎಲ್ಲ ಗೇಮ್ಗಳನ್ನು ನಾನು ಪ್ರಾಕ್ಟೀಸ್ ಮಾಡ್ತಾ ಬಂದೆ. ಜೊತೆಗೆ ಯೋಗವನ್ನು ಜೀವನದಲ್ಲಿ ಅಳವಡಿಸ್ಕೊಂಡೆ.
ಹ್ಞೂ
ಹಾಗೆ ನಾನು ಭಾರತದ ಪ್ರಧಾನಮಂತ್ರಿ ಮೋದಿಜಿಯವರ ಒಂದು ಕಾರ್ಯಕ್ರಮದಲ್ಲಿ
ಯೋಗ ನಿಮಗೊಂದು ಟರ್ನಿಂಗ್ ಪಾಯಿಂಟ್ ಆಯಿತಾ ಅಂತ ಶಿಕ್ಷಕ ವೃತ್ತಿ ಜೊತೆಗೇನೆ?
ಖಂಡಿತ ಖಂಡಿತ.
ಹಾಂ,
ಮೊದಲು ಬರೀ ಕ್ರೀಡೆಯಲ್ಲಿದ್ದೆ, ಆದರೆ ಎಲ್ಲರೂ ಕ್ರೀಡೆಯಲ್ಲಿ ಇದ್ದಿದ್ದರಿಂದ ಯಾರೂ ಗುರುತಿಸ್ತಾ ಇರಲಿಲ್ಲ. ಅಲ್ಲಿ ಹೆಚ್ಚಿನ ಸಂಖ್ಯೆಯವರು ಇದ್ದಿದ್ದರಿಂದ, ಕ್ರೀಡಾಪಟುಗಳಿದ್ದಿದ್ದರಿಂದ. ಯೋಗ ಅಂತ ಹೇಳಿದರೆ ನಾನು ಕಾಡಜ್ಜಿ ದಾವಣಗೆರೆಯಲ್ಲಿ ಒಂದು ಯೋಗ ತರಬೇತಿ ಕಾರ್ಯಾಗಾರಕ್ಕೆ ಹೋಗಿದ್ದೆ ಎಂಟು ದಿನಗಳ ಕಾಲ. ಅಲ್ಲಿ ನನಗೆ ನನ್ನ ಗುರುಗಳು ಡಾಕ್ಟರ್ ಗಣೇಶ್ ಕುಮಾರ್ ಅಂತ ಮೈಸೂರಿನವರು ಭೇಟಿ ಆಗ್ತಾರೆ. ಯೋಗದ ಬಗ್ಗೆ ಒಂದಷ್ಟು ಮಾಹಿತಿಯನ್ನು ಕೊಡ್ತಾರೆ. ಅವರು ಭಾಳಷ್ಟು ಚೆನ್ನಾಗಿ ಯೋಗ ಮಾಡ್ತಾಯಿದ್ರು. ಅವರು ಅಂತಾರಾಷ್ಟ್ರೀಯ ಮಟ್ಟದಲ್ಲಿ ಗುರುತಿಸ್ಕೊಂಡಂತಹ ಯೋಗಪಟು ಆಗಿದ್ದರು. ಅವರಿಂದ ಪ್ರೇರಿತಗೊಂಡು ನಾನು ಯೋಗಾಸನವನ್ನು ಜೀವನದಲ್ಲಿ ಅಳವಡಿಸ್ಕೊಂಡೆ. ನಂತರ ಅವಕಾಶಗಳು ಒಂದೊಂದಾಗಿ ಬಂತು. ಕೊರೋನಾ ಸಮಯದಲ್ಲಿ ಯೋಗಾಸನ ಹೆಚ್ಚು ಬೆಳಕಿಗೆ ಬಂತು ಮತ್ತು ಜನರಿಗೆ ಹೆಚ್ಚು ಪ್ರಯೋಜನ ಆಯಿತು. ಹಾಗೆ ಪ್ರಧಾನಮಂತ್ರಿಗಳ ಜೊತೆ ಯೋಗ ಮಾಡುವಂಥ ಒಂದು ಸೌಭಾಗ್ಯ ಬಂತು.
ಸೌಭಾಗ್ಯ ನಿಮ್ಮದಾಯ್ತು
ಜೊತೆಗೆ ರಾಷ್ಟ್ರಮಟ್ಟದ ಯೋಗ ಅರ್ಜುನ ಪ್ರಶಸ್ತಿ ಬಂತು, ಯೋಗ ಗುರು ಪ್ರಶಸ್ತಿ ಬಂತು.
ಕೂಡ ಬಂತು.
ಆಮೇಲೆ ಕರ್ನಾಟಕ ಶಿಕ್ಷಣ ಜ್ಞಾನ ಪತ್ರಿಕೆಯವರು ನನ್ನನ್ನು ರಾಜ್ಯ ಮಟ್ಟದಲ್ಲಿ ಉತ್ತಮ ಶಿಕ್ಷಕಿ ಅಂತ ಗುರುತಿಸಿದ್ರು. ಸ್ಕೌಟ್ ಆ್ಯಂಡ್ ಗೈಡ್ಸಿಂದ ನನಗೆ ರಾಜ್ಯ ಮಟ್ಟದಲ್ಲಿ ಮತ್ತು ಕೊಡಗು ಜಿಲ್ಲಾಡಳಿತದಿಂದ ಉತ್ತಮ ಗೈಡ್ ಕ್ಯಾಪ್ಟನ್ ಅಂತ ಪ್ರಶಸ್ತಿಯನ್ನು ಕೊಟ್ಟರು. ಹಾಗೆ ಆ ಶಾಲೆಯ ಒಂದು ಫೌಂಡೇಶನ್ ಅವರು ಆ ಶಿಕ್ಷಕರು ಹಾಕಿಕೊಟ್ಟಂಥ ಒಂದು ಫೌಂಡೇಶನ್, ಅವರು ಕೊಡ್ತಾ ಇದ್ದ ಮಾರ್ಗದರ್ಶನ, ಜೊತೆಗೆ ಅಪ್ಪ ಅಮ್ಮ. ಅಂದರೆ ಆಗ ಬಡತನ ಜಾಸ್ತಿ ಇತ್ತು. ಆ ಬಡತನದ ಜೊತೆಯಲ್ಲಿ ಅವರು ನಮ್ಮ ಕನ್ ಕನಸಿನ ಕಣ್ಣನ್ನು ಕಾಣುವಾಗ ಅವರಿಗೆ ಪಾಪ ಹೇಗಾದರೂ ಮಾಡಿ ನನ್ನ ಮಗಳನ್ನು ಮುಂದೆ ತರಬೇಕು ಅಂತ ಹೇಳೋ ಒಂದು ಆಸೆ ಇತ್ತು. ಅವರ ಆಸೆಯನ್ನು ನೆರವೇ ನೆರವೇರಿಸ್ಬೇಕು ಅಂತ ಹೇಳೋ ಒಂದು ಆಸಕ್ತಿನೂ ನಮಗಿತ್ತು. ಹಾಗೆ ಅಪ್ಪ ಅಮ್ಮ ಜೊತೆಗೆ ಫ್ರೆಂಡ್ಸ್, ಅವರನ್ನು ಮರೀಲಿಕ್ಕಾಗೋದಿಲ್ಲ. ಇವತ್ತು ಕೂಡ ಜೀವನದಲ್ಲಿ ಸಮಸ್ಯೆಗಳು ಬಂದಾಗ ನನಗೆ ಮೊದಲು ನೆನಪಾಗೋದು ನನ್ನ ಪ್ರೈಮರಿ ಫ್ರೆಂಡ್ಸೇ.
ಹ್ಞೂ
ನಾವೆಲ್ಲರೂ ಈಗಲೂ ಕಾಂಟ್ಯಾಕ್ಟಲ್ಲಿ ಇದ್ದೀವಿ, ಜೊತೆಯಾಗಿದ್ದೀವಿ.
ಶಿಕ್ಷಕ ವೃತ್ತಿ ಹೆಂಗಾಗುತ್ತೆ ಮೇಡಮ್, ನಿಮ್ಗೆ ಹೆಂಗೆ ಸಿಕ್ತು ಅಂತೇಳಿ?
ಎರಡು ಸಾವಿರದ ಒಂಬತ್ತರಲ್ಲಿ ನಾನು ಸರ್ಕಾರಿ ಶಾಲೆಯಲ್ಲಿ ಶಿಕ್ಷಕ ವೃತ್ತಿಯನ್ನು ಸ್ವೀಕರಿಸಿದೆ. ಅದಕ್ಕಿಂತ ಮೊದಲು ನಾನು ಹತ್ತು ವರ್ಷಗಳ ಕಾಲ ಪ್ರೈವೇಟಲ್ಲಿ ಶಿಕ್ಷಕಿ ಮಾಡಿದ್ದೇನೆ.
ಹ್ಞೂ ಖಾಸಗಿ ಕೆಲಸ ಮಾಡಿದ್ರಿ?
ಹತ್ತು ವರ್ಷಗಳ ಕಾಲ ಖಾಸಗಿಯಲ್ಲಿ ಮಾಡಿದ್ದೇನೆ. ವ್ಯತ್ಯಾಸಗಳು ತುಂಬ ಇದೆ. ಅಂದರೆ ಖಾಸಗಿ ಶಾಲೆಯಲ್ಲಿ ಪೋಷಕರ ಎಫರ್ಟ್ ತುಂಬ ಇರುತ್ತೆ.
ಇರುತ್ತೆ, ಸರ್ಕಾರಿಲಿ ಕಡಿಮೆ.
ಸರ್ಕಾರಿಗೆ ಬಂದಾಗ ಶಿಕ್ಷಕರೇ ಎಲ್ಲ ಮಕ್ಕಳಿಗೆ.
ಎಲ್ಲ ಹ್ಞೂ
ಅಂದರೆ ಅವರ ನಡೆನುಡಿಯಿಂದ ಹಿಡಿದು ಅವರು ಡ್ರೆಸ್ ಮಾಡೋದ್ರಿಂದ ಹಿಡಿದು ಊಟ ಎಲ್ ಎಲ್ಲವನ್ನು ನಾವೇ ಮಾಡಬೇಕಾಗತ್ತೆ.
ಎಲ್ಲನೂ ಕೂಡ ಶಿಕ್ಷಕರು ನೋಡಬೇಕು. ಹ್ಞೂ
ವ್ಯತ್ಯಾಸ ಇದೆ. ಆದರೂ ನಾನೇನು ಹೇಳಲಿಕ್ಕೆ ಇಷ್ಟಪಡ್ತೀನಿ ಅಂತೇಳಿದರೆ, ನಾವೊಂದು ದೀಪ ಬೆಳಗ್ತೇವೆ. ದೀಪ ಮಣ್ಣಿನದಾಗಿರ್ಬೋದು, ಚಿನ್ನದಾಗಿರ್ಬೋದು, ಅದು ಎಷ್ಟು ಬೆಳಕು ಕೊಡ್ತದೆ ಅಂತ ಹೇಳೋದು ಇಂಪಾರ್ಟೆಂಟ್.
ಹೌದು. ಹ್ಞೂ
ಹಾಗೆ ಸರ್ಕಾರಿ ಶಾಲೆ ಇರ್ಬೋದು, ಖಾಸಗಿ ಶಾಲೆ ಇರ್ಬೋದು, ಅಲ್ಲಿ ಕಲಿತಂಥ ವಿದ್ಯೆ ಜೀವನದಲ್ಲಿ ನಾವು ಹೆಂಗೆ ಅಳವಡಿಸ್ಕೊಳ್ತೇವೆ, ಅದರಿಂದ ಹೇಗೆ ಮುಂದೆ ಬರ್ತೇವೆ ಅಂತ ಹೇಳೋದು ಮುಖ್ಯ ಆಗುತ್ತೆ.
ಮೇಡಮ್, ಈಗ ಶತಮಾನೋತ್ಸವ ಸಂಭ್ರಮದಲ್ಲಿ ತಾವೆಲ್ಲ ಸೇರ್ತಾ ಇದ್ದೀರಿ. ಆಡಳಿತ ಮಂಡಳಿ ಕೂಡ ಉತ್ತಮಂತ ಕಾರ್ಯಕ್ರಮಗಳನ್ನ ಹಾಕ್ಕೊಂಡಿದೆ. ಸಾರ್ವಜನಿಕವಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ ಮೇಡಮ್? ಸರ್ಕಾರಿ ಶಾಲೆಯಲ್ಲಿ ಓದೋ ಮಕ್ಕಳಿಗೆ ಆಗಲಿ ಇನ್ನೊಬ್ರಿಗಾಗಲಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ? ಒಂದು ಶಿಕ್ಷಕರಾಗಿ ಏನು ಹೇಳೋಕ್ಕೆ ಇಷ್ಟಪಡ್ತೀರಿ?
ಸಾರ್ವಜನಿಕವಾಗಿ ನಾನು ಏನು ಹೇಳಲಿಕ್ಕೆ ಇಷ್ಟಪಡ್ತೇನೆ ಅಂತ ಹೇಳಿದರೆ, ಶಾಲೆಯಲ್ಲಿ ನಾವು ಹೆಚ್ಚು ಮಕ್ಕಳನ್ನು ಆಕರ್ಷಣೆ ಮಾಡಬೇಕು. ಯಾಕೆ ಅಂತೇಳಿದರೆ, ಒಂದು ಕನ್ನಡ ಶಾಲೆಯಲ್ಲಿ ಮಕ್ಕಳ ಸಂಖ್ಯೆ ಕಡಿಮೆ ಇದೆ ಅಂತ ಹೇಳೋ ಒಂದು ವಿಚಾರ ಎಲ್ಲರ ತಲೆಯಲ್ಲಿದೆ.
ಹೌದು ಹೌದು,
ಕನ್ನಡ ಶಾಲೆಯಲ್ಲಿ ಕಲಿಕೆ ಚೆನ್ನಾಗಿಲ್ಲ ಅಂತಲೂ ಇದೆ. ಆದರೆ ಅದಕ್ಕೆ ಅವಕಾಶ ಕೊಡಬಾರ್ದು ನಾವು ಅಂತ ಹೇಳಿದರೆ, ಬೌದ್ಧಿಕ ಪರಿಸರವನ್ನು ನಾವು ಚೆನ್ನಾಗಿಟ್ಟುಕೊಂಡು ಜೊತೆಗೆ ಕಲಿಕೆ ಗುಣಮಟ್ಟವನ್ನು ಚೆನ್ನಾಗಿ ಮಾಡಿಕೊಂಡು ಹೋದಾಗ ಕನ್ನಡ ಶಾಲೆಯಷ್ಟೇ ಇಂಗ್ಲೀಷ್ ಶಾಲೆಯಷ್ಟೇ ಮಕ್ಕಳು ಕನ್ನಡ ಶಾಲೆಗೂ ಬರ್ತಾರೆ. ಜೊತೆಗೆ ನಾವು ಅಂಕಗಳಿಗೆ ಹೆಚ್ಚು ಇಂಪಾರ್ಟೆನ್ಸ್ ಕೊಡಬಾರ್ದು, ಮೌಲ್ಯಗಳನ್ನು ಮಕ್ಕಳಿಗೆ ಹೇಳ್ಕೊಡ್ಬೇಕಾಗತ್ತೆ.
ಹೇಳ್ಕೊಡ್ಬೇಕು.
ಮೌಲ್ಯ ಅಂದರೆ ಮಕ್ಕಳ ವ್ಯಕ್ತಿತ್ವ. ಇವತ್ತು ನೀವು ನನ್ನನ್ನು ಇಲ್ಲಿ ಕರೆದು ಕೂರಿಸಿದ್ದೀರಾ ಅಂತ ಹೇಳಿದರೆ, ನನ್ನ ಗುರುಗಳು ಹೇಳ್ಕೊಟ್ಟಂಥ ಮೌಲ್ಯಗಳು ನನ್ನ ಜೀವನದಲ್ಲಿ ಅಳವಡಿಸ್ಕೊಂಡಿರೋದಕ್ಕೆ ಇದು ಸಾಧ್ಯ ಆಯಿತು. ಅಂದರೆ ಎಲ್ಲ ಶಿಕ್ಷಕರನ್ನು ನಾವು ಬೆಳಗ್ಗೆ ಹೊತ್ತು ಎದ್ದು ಯೋಚನೆ ಮಾಡುವಂಥ ಶಿಕ್ಷಕರೇ ನಮಗೆ ಸಿಕ್ಕಿದ್ದು, ಪ್ರಾತಸ್ಮರಣೀಯರು ಅಂತ ಹೇಳ್ಬೋದು. ಅದೇ ಥರದ ವಿದ್ಯಾಭ್ಯಾಸವನ್ನು ಈಗಿರುವ ಶಿಕ್ಷಕರು ಕೂಡ ಕೊಟ್ಟರೆ ನಮ್ಮ ಸರ್ಕಾರಿ ಶಾಲೆನೂ ಚೆನ್ನಾಗಾಗುತ್ತೆ, ಚೆನ್ನಾಗಾಗಲಿ ಅಂತ ಹೇಳೋದು ನನ್ನ ಅಭಿಲಾಷೆ.
ವೀಕ್ಷಕರೇ, ಇವತ್ತು ಏನು ಶತಮಾನೋತ್ಸವ ಸಂಭ್ರಮದಲ್ಲಿ ಮಾಯಮುಡಿ ಶಾಲೆ ಇದೆ, ಅದೇ ಶಾಲೆಯಲ್ಲಿ ಓದಿ ಇವತ್ತು ಉನ್ನತ ಸ್ಥಾನನ ಅಲಂಕರಿಸಿದರೂ ಕೂಡ ಆ ಶಾಲೆ ಬಗ್ಗೆ ಅಪಾರವಾದಂಥ ಒಂದು ವಿಶ್ವಾಸ, ನಂಬಿಕೆ ಇಂದು ಕೂಡ ಮುಂದುವರ್ಸ್ಕೊಂಡು ಬರ್ತಾ ಇದ್ದಾರೆ. ಹಲವು ವಿಚಾರಗಳನ್ನು Kodagu Dwaniಯಿಂದ ಹಂಚ್ಕೊಂಡಿದ್ದಾರೆ. ಆಲೀಮ ಮೇಡಮ್ ಅವರು ಮತ್ತಷ್ಟು ಉನ್ನತ ಸ್ಥಾನಕ್ಕೆ ಹೋಗಲಿ, ಈ ನಾಡಿಗೆ ಇವರಿಂದ ಸೇವೆ ದೊರಕಲಿ ಅಂತ ಹೇಳ್ತಾ ಕಾರ್ಯಕ್ರಮದ ಅಂಗವಾಗಿ ಧನ್ಯವಾದಗಳು.
Thank you sir, thank you.
Hi ಎಲ್ಲೋ, ನಾನು ನಿಮ್ಮ ಕಾಣತಂಡ ಬೀನಾ ಜಗದೀಶ್, Kodagu Dwani digital ಮೀಡಿಯಾದಿಂದ. ನಮ್ಮ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.